ಸೇಡಂ ತಾಲೂಕಿನ ತೋಟ್ನಳ್ಳಿ ಗ್ರಾಮದಲ್ಲಿ ಅಕ್ರಮ ಮರಳು ಮಾಫಿಯಾ ನಡೆಯುತ್ತಿದೆ. ತೋಟ್ನಳ್ಳಿ ಗ್ರಾಮದ ಬಳಿಯ ಕಾಗಿಣಾ ನದಿಯಲ್ಲಿ ಹಾಡು ಹಗಲೇ ರಾಜರೋಷವಾಗಿ ಮರಳು ದಂಧೆಕೋರರು ಟ್ರ್ಯಾಕ್ಟರ್ ಮೂಲಕ ಮರಳು ಸಾಗಾಣಿಕೆ ಮಾಡುತ್ತಿದ್ದಾರೆ. ರೈತರ ಎತ್ತಿನ ಗಾಡಿ ರಸ್ತೆ ಪಕ್ಕದಿಂದ ಎತ್ತಿ ಮರಳು ದಂಧೆಕೋರರು ಬಿಸಾಕಿದ್ದಾರೆ. ಆದಷ್ಟು ಬೇಗ ಈ ಮರಳು ಮಾಫಿಯಾ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಗ್ರಾಮಸ್ಥರು ಆಗ್ರಹವಾಗಿದೆ.
ನಮ್ದು ಸ್ವಲ್ಪ ಹೊಲ ಆದ್ರೆ ಎರಡು ಎಕರೆ ಆತು. ರಾತ್ರಿ ಹಗಲ ಉಸುಕ್ ಹೊಡಿತಾರ್ರಿ. ಲಾಸ್ ಆದ್ರೆ ಕೊಡಲ್ಲ, ಹೊಲ್ದನ್ ಹೊಡ್ಲತ್ತಾರ್ರಿ. ಅದೇನ್ ದಾರಿ ಇಲ್ರಿ, ಗೌರ್ಮೆಂಟ್ ದಾರಿ ಏನಿಲ್ಲ, ಸುಮ್ಮನೆ ಬೇಕಾಗಿ ಕೊಟ್ಟಿದ್ದ ದಾರಿ ಅದ್ರಿ ಅದು. ಆ ಏನೋ ರೈತರಿಗಾಗಿ ಬಿಟ್ಟಿದ್ದ ದಾರಿ. ಆ ಉಸುಕ್ ಹೊಡಿತಾರ್ರಿ ರಾತ್ರಿ. ನಮ್ಗ್ ಹೊಲಕ್ಕೆ ಯಾರೋ ಮಾಡಲ್ದಂಗ ಈ ವರ್ಷ ಹೊಲ ನಮ್ ಹೊಲ ಯಾರೋ ಮಾಡಿಲ್ರಿ, ನಾ ಸ್ವಂತ ಇಟ್ಕೊಂಡಿನಿ. ನಮ್ಗಂತೂ ಕೈಲಾಗಲ್ಲ ಹೊಡೆದಾಡೋದು, ಕಚ್ಚಾಡೋದು, ಗುದ್ದಾಡೋದು. ಅದಕ್ಕಾಗಿ ಹೇಳಿನಿ ಅವ್ರಿಗೆ.
ನಮ್ಮ ನಾಲ್ಕು ಎತ್ತವ್ರಿ, ಒಂದ್ ಎತ್ತಿ ಕಾಲ್ ಮುರಿದು ದವಾಖಾನೆ ಹಾಕೇನ್ರಿ. ಆ ಎತ್ತಿ ಅಂತೂ ನಾವು ಈಗ ರೂಪಾಯಿ ದೊಡ್ಡ ಲಕ್ಷ ಎತ್ತಂದಿನ್ರಿ. ಒಂದ್ ಎತ್ತು ಅಂತ ಕಾಲ್ ಮುರಿದು ಆಲ್ರೆಡಿ ರೀ. ಇವ್ರು ಟ್ರ್ಯಾಕ್ಟರ್ ದಾರಿ ಖರಾಬ್ ಮಾಡ್ಕೊಂಡು ನಮ್ಮ ಎತ್ತಿನ ಕಾಲ್ ಮುರಿದ್ರಿ. ಈ ನಾಳೆ ನಮಗೆ ಏನು ರೊಕ್ಕ ಗೌರ್ಮೆಂಟ್ ಕೊಡ್ತದ, ಈ ಟ್ರ್ಯಾಕ್ಟರ್ ಕೊಡ್ತಾರ ರೊಕ್ಕ ನಮ್ಗೆ? ಯಾರು ಕೊಡ್ತಾರ ನಮ್ಮ ಎತ್ತಿನ ದಂಡ ಹೇಳ್ರಿ? ಟ್ಯಾಕ್ಸಿ ಇದ್ದಾವ್ರಿ, ಈ ಟ್ಯಾಕ್ಸಿ ನೀವು ಪೂರ ಟ್ಯಾಂಕ್ ಆದ್ರಿ ಹ್ಯಾಂಗ ಮಾಡಕ್ ಹೇಳ ನಾವು? ಹಿಂಗಾದ್ರೆ ಎತ್ಕೊಂಡ್ ಮತ್ತೆ ಈ ನಾಳೆ ಏನಾವ್ ಎತ್ತು ಮತ್ತೆ ಕಾಲ್ ಮುರಿದು ಈ ಒಂದ್ ಎತ್ತು ಕಾಲ್ ಕಾಲ್ ಮುರಿದು ಮನೆಗೆ ಹಾಕೇನ್ರಿ. ಅದಕ್ಕೆಲ್ಲ ದವಾಖಾನೆ ಹೇಳಿದ್ರೆ ಇದಾಗಿ ನಡ್ದಾರಿ. ಮತ್ತೆ ಮುಂದಿನ ಹ್ಯಾಂಗ ನಮ್ಗೆ ಉದಾಹರಣೆ ಅದ ಅಂದ್ರೆ ನಮಗೆ ಏನ ಟ್ರ್ಯಾಕ್ಟರ್ ಇದನ್ನ ಏನು ಕೇಸ್ ಯಾರು ನಮಗೆ ಅಂದ್ರೆ ಯಾರು ಕೇಳ್ತಾರ ನಮ್ಗೆ ಅವ್ರು? ಯಾರು ರೊಕ್ಕ ತಗೋರ್ ನೀವು? ಹೊಲ ನಾವು ಆಳ್ ಮಕ್ಳು ನಾಳೆ ಖಾಲಿ ಒಂದು ಎತ್ತಿನ ಆಸೆ ಹೋಗಲ್ಲ, ಬಂಡಿ ಹೋಗಲ್ಲ, ಎತ್ತು ಹೋಗಲ್ಲ, ನಾ ಹೆಂಗ್ ಮಾಡ್ಲಿ ಹೇಳ್ರಿ?
ದಾರಿ.